ಜನಸಾಮಾನ್ಯರಿಗೆ ಜಿಎಸ್ಟಿಯಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ. ದೀಪಾವಳಿಗೆ ಭರ್ಜರಿ GST ಗಿಫ್ಟ್ ಅಂತಾನೆ ಹೇಳ್ಬೋದು. ಇವತ್ತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದಂತಹ ನಿರ್ಮಲಾ ಸೀತಾರಾಮನ್ GST ಸ್ಲ್ಯಾಬ್ಗಳನ್ನ ಎರಡು ಹಂತಕ್ಕೆ ಇಳಿಸಿದೆ. ಜೀವರಕ್ಷಕ ಔಷಧಿಗಳಿಗೆ ಜಿಎಸ್ಟಿಯಿಂದ ವಿನಾಯಿತಿ ನೀಡಲಾಗಿದೆ. ಝೀರೋ ಟ್ಯಾಕ್ಸ್. ಹಾಲಿನ ಉತ್ಪನ್ನಗಳಿಗೂ ಕೂಡ ಜಿಎಸ್ಟಿಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಅಂದ್ರೆ ಸಂಪೂರ್ಣವಾಗಿ ಜಿಎಸ್ಟಿಯನ್ನೇ ತೆಗೆದು ಹಾಕಲಾಗಿದೆ. ಹಾಲು ಉತ್ಪನ್ನಗಳು ಹಾಗೆ ಜೀವರಕ್ಷಕ ಔಷಧಿಗಳು, ಜೀವರಕ್ಷಕ ಔಷಧಿಗಳೇನಿದ್ದಾವೆ ಇವುಗಳ ಮೇಲಿನ ಜಿಎಸ್ಟಿಯನ್ನು ಕೂಡ ತೆಗೆಯಲಾಗಿದೆ, ಸಂಪೂರ್ಣವಾಗಿ ವಿನಾಯಿತಿಯನ್ನ ನೀಡಲಾಗಿದೆ. ಹಾಗೆ ಹಾಲು ಉತ್ಪನ್ನಗಳಿಗೂ ಕೂಡ ಜಿಎಸ್ಟಿಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಇನ್ನು ಯಾವ್ಯಾವ ವಸ್ತುಗಳಿಗೆ GST ಇರೋದಿಲ್ಲ ಅಂತ ನೋಡೋದಾದ್ರೆ ಜೀವ ವಿಮೆಗೆ ಇನ್ಮುಂದೆ GST ಇರೋದಿಲ್ಲ. ಲೈಫ್ ಇನ್ಸೂರೆನ್ಸ್ ಇದಕ್ಕೆ GST ಇರೋದಿಲ್ಲ. ಜೀವ ರಕ್ಷಕ ಔಷಧಿಗಳಿಗೂ ಕೂಡ ಜಿಎಸ್ಟಿಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಹಾಗೆ ಮೂವತ್ಮೂರು ಜೀವರಕ್ಷಕ ಔಷಧಿಗಳಿಗೆ GST ಇರೋದಿಲ್ಲ. ಅಂದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂತ ಒಂದಷ್ಟು ಮೆಡಿಸನ್ಗಳೇನಿದ್ದಾವೆ ಈ ಔಷಧಿಗಳಿಗೆ GST ಇರೋದಿಲ್ಲ. ಹಾಲಿನ ಉತ್ಪನ್ನಗಳಿಗೂ ಕೂಡ GST ಇರೋದಿಲ್ಲ. ತೆರಿಗೆ ವ್ಯಾಪ್ತಿಯಿಂದ ಬ್ರೆಡ್ ಅನ್ನ ಹೊರಕ್ಕೆ ಇಡಲಾಗಿದೆ. ಬ್ರೆಡ್ ಅಂತಂದ್ರೆ ಸಾಮಾನ್ಯವಾಗಿ ಬೇಕರಿಗಳಲ್ಲಿ ಯೂಸ್ ಮಾಡುವಂತ ಬ್ರೆಡ್ ಇರ್ಬೋದು, ಇದ್ರ ಜೊತೆಗೆ ರೊಟ್ಟಿ, ಚಪಾತಿ ಇವೆಲ್ಲ ಏನ್ ಬರ್ತವೆ ಇವುಗಳ ಮೇಲಿನ ಜಿ ಎಸ್ ಟಿಯನ್ನು ಕೂಡ ತೆಗೆಯಲಾಗಿದೆ. ಎಸ್, ಆರ್ಥಿಕ ತಜ್ಞ ವಿಶ್ಲೇಷಕರಾದಂಥ ಪವಿತ್ರ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್, ಹೇಳ್ತಾ ಇದ್ರಿ ಈ ವಿನಾಯಿತಿ ಏನಿದೆ ಇದು ಎಷ್ಟು ಮಟ್ಟಿಗೆ ಮಧ್ಯಮ ವರ್ಗಕ್ಕೆ ಅನುಕೂಲ ಆಗುತ್ತೆ ಅನ್ನೋ ವಿಚಾರಗಳನ್ನ ಹೇಳ್ತಾ ಇದ್ರಿ. ಹಾಗೆ ಸ್ವಲ್ಪ ಮೇಲ್ವರ್ಗದ ವಿಚಾರಕ್ಕೆ ಬರೋದಾದ್ರೆ, ಯಾಕಂದ್ರೆ ಇಪ್ಪತ್ತೆಂಟು ಶೇಕಡ ಇದ್ದಂಥ ಜಿ ಎಸ್ ಟಿ ಮೇಲೆ ಜಿ ಎಸ್ ಟಿ ಏನಿದ್ದಾವೆ ಅವುಗಳನ್ನು ಕೂಡ ಕಡಿಮೆ ಮಾಡಲಾಗಿರುವಂಥದ್ದು. ಅದರಿಂದಾಗಿ ಸ್ವಲ್ಪ ಮೇಲ್ವರ್ಗದ ಜನರಿಗೆ ಇದು ಯಾವ ರೀತಿಯಾಗಿ ಅನುಕೂಲ ಆಗಬಹುದು ಅಂತ.
ಹಾ ಹೌದು, ಸರಿಸುಮಾರಾಗಿ ಶೇಕಡವಾರು ತೊಂಬತ್ತೆಂಟರಷ್ಟು ಸರಕುಗಳು ಏನೆಲ್ಲ ಇಪ್ಪತ್ತೆಂಟು ಶೇಕಡವಾರು ಸ್ಲ್ಯಾಬಲ್ಲಿ ಇತ್ತೋ ಅದನ್ನ ಶೇಕಡವಾರು ಹದಿನೆಂಟಕ್ಕೆ ಈಗ ಇಳಿಸಿದ್ದಾರೆ. ಅಂದ್ರೆ ಅಲ್ಲೂ ಕೂಡ ದೊಡ್ಡದಂದ್ರೆ ಈಗ ಫಾರ್ ಎಕ್ಸಾಂಪಲ್ ಇದನ್ನ ನಾವು ಟ್ರ್ಯಾಕ್ಟರ್ಸ್ಗಳನ್ನ ಟ್ರ್ಯಾಕ್ಟರ್ಸ್ ಅನ್ನೋದಕ್ಕಿಂತ ಪೆಟ್ರೋಲ್ ನಾವು ಹೇಳ್ಬೋದು, L P G C N G cars ಇದನ್ನ ಇಪ್ಪತ್ತೆಂಟರಿಂದ ಶೇಕಡವಾರು ಹದಿನೆಂಟಕ್ಕೆ ಇಳಿಸಿದಾಗ ಆಬ್ವಿಯಸ್ಲಿ ಆ ವರ್ಗದ ಜನರ ಉಳಿತಾಯ ಹೆಚ್ಚಾಗತ್ತೆ. ಅವರ ಉಳಿತಾಯ ಹೆಚ್ಚಾದಂಥ ಸಂದರ್ಭದಲ್ಲಿ ಹೂಡಿಕೆ ಕೂಡ ಇನ್ನೊಂದು ವಲಯದಲ್ಲಿ ಹೆಚ್ಚಾಗಿ ಇದರಿಂದ ಕ್ಯಾಪಿಟಲ್ ಫಾರ್ಮೇಶನ್ ಅಥವಾ ಬಂಡವಾಳ ಸಂಗ್ರಹಣೆ ಆಗ್ಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ಬಂಡವಾಳ ಸಂಗ್ರಹಣೆ ಆಗೋದಕ್ಕೆ ಇದು ಅನುಕೂಲ ಆಗುತ್ತೆ. ಈಗ ಒಟ್ಟಾರೆ ಜಿ ಎಸ್ ಟಿ ಎಲ್ಲಾ ಸರಕುಗಳ ಮೇಲೆ ಕಡಿಮೆ ಆದಾಗ ನಿವ್ವಳ ಆದಾಯ ಅಂತ ಏನ್ ಕರಿತೀವಿ ಅದು ಹೆಚ್ಚಾಗಿ, ಉಳಿತಾಯ ಹೆಚ್ಚಾಗಿ, ಹೂಡಿಕೆ ಹೆಚ್ಚಾಗಿ, ಬಂಡವಾಳ ಸಂಗ್ರಹಣೆ ಕೂಡ ಹೆಚ್ಚಾಗೋದಿಕ್ಕೆ ಇದು ಕಾರಣ ಆಗತ್ತೆ. ಆ ಬಂಡವಾಳ ಸಂಚಯನ, ಬಂಡವಾಳ ಸಂಗ್ರಹ ಜಾಸ್ತಿ ಆದಂತ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಆತ್ಮನಿರ್ಭರ ಭಾರತ ಕಟ್ಟೋದ್ರಲ್ಲಿ ಸಂಶಯ ಇಲ್ಲ. ಹಾಗೆ ಇವಾಗ ನಾವು ಅದನ್ನೇ ಹೇಳುವಂಥದ್ದು ವಿಕಸಿತ ಭಾರತ ಟ್ವೆಂಟಿ ಫಾರ್ಟಿ ಸೆವೆನ್ ನಲ್ಲಿ ಗುರಿ ಇಟ್ಕೊಳ್ಳೋದೇ ಉದ್ಯೋಗ ಸೃಷ್ಟಿ ಅಂತ. ಇವೆಲ್ಲ ಬಂಡವಾಳ ಸಂಗ್ರಹ ಆದಂತ ಸಂದರ್ಭದಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ. ಆ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಮೂಲವಾಗಿ ನೋಡುವಂಥದ್ದು ಹೂಡಿಕೆ. ಹೂಡಿಕೆ ಆದಾಗ ಅದು ದೊಡ್ಡ ಕೈಗಾರಿಕೆಗಳಾಗಿರ್ಬೋದು, ಎಂ ಎಸ್ ಎಂ ಇಗಳಾಗಿರ್ಬೋದು, ಒಟ್ಟಾರೆ ಉದ್ಯೋಗ ಸೃಷ್ಟಿ ಆಗೋ ಕಡೆ ಗಮನ ಹರಿಸೋದಕ್ಕೂ ಕೂಡ ಇದು ಒಂದಕ್ಕೊಂದು ಚೈನ್ ಲಿಂಕ್ ತರ ಸಾಧ್ಯವಾಗ್ತದೆ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ ಟ್ರಾಕ್ಟರ್ಸ್ ನ ಶೇಕಡವಾರು ಹದಿನೆಂಟರ ಸ್ಲ್ಯಾಬ್ ಇಂದ ಶೇಕಡವಾರು ಐದಕ್ಕೆ ಇಳಿಸಿದ್ದಾರೆ. ಹಾಗೆ ತುಂತುರು ನೀರಾವರಿಯನ್ನ ಶೇಕಡವಾರು ಹನ್ನೆರಡರಷ್ಟು ಇದ್ದಂತ ಸ್ಲ್ಯಾಬ್ ಅನ್ನ ಶೇಕಡವಾರು ಐದಕ್ಕೆ ಇಳಿಸಿದ್ದಾರೆ. ಆ ಹಾರ್ಟಿಕಲ್ಚರ್ ಕ್ರಾಪ್ಸ್ಗಳ ಮೇಲೆ ಏನು ಶೇಕಡವಾರು ಹನ್ನೆರಡರಷ್ಟಿತ್ತೋ ಅದನ್ನು ಶೇಕಡವಾರು ಐದಕ್ಕೆ ಇಳಿಸಿದ್ದಾರೆ ಅಂತ ಹೇಳಿದ್ರೆ, ಈಗಾಗಲೇ ಕೃಷಿ ಆ ಬೆಳವಣಿಗೆ ದರ ಶೇಕಡವಾರು ಮೂರರಷ್ಟಿತ್ತು, ಅದನ್ನ ಮತ್ತಷ್ಟು ವೃದ್ಧಿಗೊಳಿಸ್ಬೇಕು. ಅಟ್ಲೀಸ್ಟ್ ನಾವು ಐದು ಆರರಷ್ಟಕ್ಕಂತೂ ಏರಿಸ್ಬೇಕಾಗ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ನಮ್ಮ ಅವಲಂಬಿತರು, ಕೃಷಿ ಮೇಲೆ ಅವಲಂಬಿತರ ಪ್ರಮಾಣ ನೋಡಿದಾಗ ಇವತ್ತಿಗೂ ಕೂಡ ಶೇಕಡವಾರು ಐವತ್ತರಷ್ಟು ಜನ ಕೃಷಿಯನ್ನೇ ತಮ್ಮ ಕಸುಬಾಗಿ ಆ ನಂಬ್ಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ಕೃಷಿ ಬೆಳವಣಿಗೆ ದರನ ವೃದ್ಧಿಗೊಳಿಸಿ ಕೃಷಿ ಸರಕುಗಳಲ್ಲಿ ಸ್ವಾವಲಂಬನೆಯನ್ನ ಹೊಂದಿ ಬೇರೆ ದೇಶಕ್ಕೂ ನಾವು ಅದನ್ನ ರಫ್ತು ಮಾಡಿ ಅದರಿಂದಾನೂ ಕೂಡ ಆದಾಯ ಗಳಿಸಿ ಜಿ ಡಿ ಪಿಗೆ ಕೃಷಿಯಿಂದ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೂ ಕೂಡ ಇಲ್ಲೂ ಕಾರಣ ಆಗತ್ತೆ. ಯಾಕಂದ್ರೆ ಟ್ರ್ಯಾಕ್ಟರ್ಸ್ ನ ಶೇಕಡವಾರು ಹದಿನೆಂಟರಿಂದ ಐದಕ್ಕೆ ಇಳಿಸಿರೋದು, ಡ್ರಿಪ್ ಇರಿಗೇಷನ್ ಅನ್ನ ಶೇಕಡವಾರು ಹನ್ನೆರಡರಿದ್ದನ್ನ ಐದಕ್ಕೆ ಇಳಿಸಿರೋದು, ಅಗ್ರಿಕಲ್ಚರ್ ಅಂಡ್ ಅಲೈಡ್ ಆಕ್ಟಿವಿಟೀಸ್ ಅಥವಾ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅನ್ನ ಶೇಕಡವಾರು ಹನ್ನೆರಡರಿಂದ ಐದಕ್ಕೆ ಇಳಿಸಿರೋದು, ಎಲ್ಲವೂ ಕೂಡ ಕೃಷಿ ವಲಯವೂ ಕೂಡ ಆ ಬಹಳ ಸ್ವಾವಲಂಬಿಯಾಗಿ ಆ ಅಲ್ಲೂ ಕೂಡ ಒಂದು ಬೆಳವಣಿಗೆ ಅಥವಾ ಅಭಿವೃದ್ಧಿ ಹೊಂದೋದಕ್ಕೂ ಇದು ಕಾರಣ ಆಗ್ತದೆ. ಮತ್ತೆ ಈಗ ಪೆಟ್ರೋಲು ಎಲ್ ಪಿ ಜಿನ ಕಡಿಮೆ ಮಾಡಿದ ಕೂಡಲೇ ಸರಿ ಈ ಜಿ ಎಸ್ ಟಿನ ಇದರಲ್ಲಿ ಶೇಕಡವಾರು ಇಪ್ಪತ್ತೆಂಟರಷ್ಟು ಇದ್ದದ್ದು ಸ್ಲ್ಯಾಬ್ನ ಶೇಕಡವಾರು ಹದಿನೆಂಟಕ್ಕೆ ಇಳಿಸಿದಾಗ ಖಂಡಿತವಾಗ್ಲೂ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಆಗಿರ್ಬೋದು ಅಥವಾ ಅದ್ರ ಮೇಲಾಗಿರುವಂತಹ ಎಲ್ಲ ಬೆಲೆಗಳು ಕೂಡ ಕಡಿಮೆ ಆದಾಗ ಜನಸಾಮಾನ್ಯರಿಗೆ ಕಡಿಮೆ ಬೆಲೆಯಲ್ಲಿ ಆ ಸರಕುಗಳು ದೊರೆಯುವಂಥದ್ದಾಗತ್ತೆ. ಹಾಗಾಗಿ ಒಟ್ಟಾರೆ ಸರಕುಗಳ ಒಂದು ಮೇಲಿದ್ದಂತ ಆ ಬೆಲೆಯ ಹೊರೆ ಆ ಮಧ್ಯಮ ವರ್ಗದವರಿಗೆ ಹಾಗೂ ಎಲ್ಲ ವರ್ಗದವರಿಗೂ ಕೂಡ ಆ ಹೊರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿ ಅವರವರ ಹಂತದಲ್ಲಿ ಅನುಭೋಗ ಜಾಸ್ತಿ ಆಗಿ ಒಂದು ಕಡೆ ಉತ್ಪಾದನೆ ಜಾಸ್ತಿ ಆಗ್ತದೆ, ಇನ್ನೊಂದು ಕಡೆ ಜನಸಾಮಾನ್ಯರಲ್ಲಿ ಉಳಿತಾಯ ಅಂದ್ರೆ ನಿವ್ವಳ ಆದಾಯ ಜಾಸ್ತಿ ಆದಾಗ ಉಳಿತಾಯವೂ ಕೂಡ ಒಟ್ಟಾರೆ ಹೆಚ್ಚಾಗತ್ತೆ. ಸಂಪೂರ್ಣವಾಗಿ ಆರ್ಥಿಕ ಪ್ರಗತಿಯನ್ನ ಸಾಧಿಸೋದಕ್ಕೆ ಇದು ಅನುಕೂಲ ಆಗ್ತಾ ಹೋಗುತ್ತೆ.
ಎಸ್ ಪವಿತ್ರ ಮೇಡಮ್, ಹಾಗೆ ಸಂಪರ್ಕದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ ಬರ್ತಾ ಇದೆ. ಮಿಡಲ್ ಕ್ಲಾಸ್ ಜನರಿಗೆ ಭರ್ಜರಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಹಲವು ವಸ್ತುಗಳು ಶೇಕಡ ಐದರ ತೆರಿಗೆ ವ್ಯಾಪ್ತಿಗೆ ಬರುತ್ತೆ. ಶೇಕಡ ಹನ್ನೆರಡರಷ್ಟಿದ್ದ ತೆರಿಗೆಯನ್ನ ಶೇಕಡ ಐದಕ್ಕೆ ಇಳಿಕೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. Hair oil, toilet cleaner, soap, shampoo, brush, ಅಡುಗೆ ಸಾಮಗ್ರಿ, ಬೆಡ್ಶೀಟ್, ಕಾಫಿ, ತುಪ್ಪ, ಬೆಣ್ಣೆ ಇದೆಲ್ಲದರ ಮೇಲಿನ ಜಿ ಎಸ್ ಟಿಯನ್ನು ಶೇಕಡ ಐದಕ್ಕೆ ಇಳಿಸಲಾಗಿದೆ. ಮಾರ್ಬಲ್ಸ್, ಕರಕುಶಲ ವಸ್ತುಗಳು, ಚರ್ಮದ ಉತ್ಪನ್ನ ಇದೆಲ್ಲದರ ಮೇಲಿನ ಜಿ ಎಸ್ ಟಿಯನ್ನು ಇಳಿಕೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಇದರ ಜೊತೆಗೆ ಶೇಕಡ ಐದರಷ್ಟಿದ್ದ ಜಿ ಎಸ್ ಟಿ ಏನಿದೆ ಅದನ್ನ ಸಂಪೂರ್ಣವಾಗಿ ವಿನಾಯಿತಿ ನೀಡಿ ಕೂಡ ಒಂದಷ್ಟು ವಸ್ತುಗಳಿಗೆ ಆದೇಶವನ್ನ ಹೊರಡಿಸಲಾಗಿರುವಂಥದ್ದು. ಎಸ್ ಪವಿತ್ರ ಮೇಡಮ್, ಹೇಳ್ತಾ ಇದ್ರಿ ಯಾವ ರೀತಿಯಾಗಿ ಹೂಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಈ ಜಿ ಎಸ್ ಟಿ ವಿನಾಯಿತಿ ಏನಿದೆ ತುಂಬಾ ಪ್ರಮಾಣದಲ್ಲಿ ಕಡಿಮೆ ಮಾಡಲಾಗಿರುವಂಥದ್ದು. ಎಲ್ಲೊಂದ್ ಕಡೆ ಮಿಡ್ಲ್ ಕ್ಲಾಸ್ ಜನರಿಗೆ ನೀವು ಹೇಳ್ದಾಗೆ ಒಂದು ರೀತಿಯಾಗಿ ದೀಪಾವಳಿಯ ಭರ್ಜರಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಬಟ್ ಇದನ್ನ ಹೂಡಿಕೆ ಮಾಡೋದಕ್ಕೆ ನೀವು ಹೇಳ್ತಾ ಇದ್ರಿ ಹೂಡಿಕೆಗೂ ಕೂಡ ಅನುಕೂಲ ಆಗುತ್ತೆ ಇದು. ಅಂದ್ರೆ ಇದನ್ನು ಮತ್ತೆ ಸಂಗ್ರಹ ಮಾಡೋದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹೊರೆ ಅಂತೂ ಆಗುತ್ತೆ ಕೇಂದ್ರ ಸರ್ಕಾರಕ್ಕೆ ಈ ಒಂದು ಜಿ ಎಸ್ ಟಿ ಇಳಿಕೆ ಮಾಡಿರುವಂಥದ್ದು. ಅದನ್ನ ಮತ್ತೆ ಸಂಗ್ರಹ ಮಾಡೋದಕ್ಕೆ ಹೂಡಿಕೆ ಮಾಡ್ತಾರೆ, ಅದರಿಂದಾಗಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಹೂಡಿಕೆ ಆಗುತ್ತಾ, ಅವರ ನಿರೀಕ್ಷೆಗಳು ಆಗುತ್ತಾ ಅಂತ?
ಇದು ನೇರವಾಗಿ ಯಾವತ್ತು ಇವತ್ತು ಒಂದೇ ದಿನಕ್ಕೆ ಹೂಡಿಕೆ ಆಗತ್ತೆ ಅಂತ ನಾವು ಹೇಳೋದಿಕ್ಕಾಗಲ್ಲ. ನಾನು ಹೇಳ್ತಿರೋದು ಜನಸಾಮಾನ್ಯರು ಏನು ಇವತ್ತೆಲ್ಲ ಸರಕಿನ ಮೇಲೆ ವ್ಯಯವನ್ನ ಮಾಡ್ತಾ ಇದ್ರು, ಆ ಸರಕಿನ ಆ ಬೆಲೆಯ ಹೊರೆ ಅಧಿಕವಾಗಿದ್ದು ಕಡಿಮೆ ಆದಾಗ ಅವರ ಹತ್ರ ಇರುವಂತಹ ಹಣವನ್ನ ಒಂದು ಪ್ರಮಾಣದ ಹಣವನ್ನ ಉಳಿತಾಯವಾಗಿ ಪರಿವರ್ತನೆ ಮಾಡ್ಕೊಳ್ತಾರೆ. ಅದು ಒಂದು ಫ್ಯಾಮಿಲಿ ಇನ್ಕಮ್ ಅಲ್ಲಿ ಒಂದು ಸೇವಿಂಗ್ಸ್ ಅಥವಾ ಒಟ್ಟಾರೆ ಉಳಿತಾಯ ಹೆಚ್ಚಾಗಿ ಆ ಕುಟುಂಬದ ಒಂದು ಹೂಡಿಕೆ ಬೇರೆ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಅಥವಾ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಹೂಡಿಕೆಯನ್ನ ಅಲ್ಪಾವಧಿ ಅಥವಾ ದೀರ್ಘಾವಧಿ ಪ್ರಮಾಣದಲ್ಲಿ ಮಾಡಿಕೊಂಡು ಆ ಜನಸಾಮಾನ್ಯರ ನಿವ್ವಳ ಆದಾಯದಲ್ಲಿ ಉಳಿಕೆ ಆಗ್ತದೆ, ಉಳಿತಾಯ. ಆ ಉಳಿತಾಯ ಬ್ಯಾಂಕಿನಲ್ಲಿ ಇಟ್ಟಂತ ಸಂದರ್ಭದಲ್ಲಿ ಇನ್ನೊಬ್ಬರಿಗೆ ಅದೇನಾಗ್ತದೆ, ಹೂಡಿಕೆಯಾಗಿ ಪರಿವರ್ತನೆ ಆಗುತ್ತೆ. ಅಷ್ಟೇ ಅಲ್ಲ, ಇದು ಒಂದು ಕಡೆ ಬಡತನವನ್ನ ಕೂಡ ಕಡಿಮೆ ಮಾಡ್ಬೋದು. ಇನ್ನೊಂದು ಇನ್ಫ್ಲೇಷನ್, ಇವತ್ತು ನಮ್ಮನ್ನೆಲ್ಲ ಕಾಡ್ತಿರುವಂಥದ್ದು ಇವತ್ತು ಆಹಾರದ ಹಣದುಬ್ಬರ ಅಂತ ಕೂಡ ಮಾತಾಡ್ತೀವಿ. ಹಣದುಬ್ಬರ ಅಂತ ಹೇಳಿದ್ರೆ ಬೆಲೆಯಲ್ಲಿ ಹೆಚ್ಚಳ, ಹಣದ ಮೌಲ್ಯದಲ್ಲಿ ಕುಸಿತ. ಆದ್ರೆ ಇದು ಇವಾಗ ನಿಜವಾಗ್ಲೂ ಆಗ್ಬೇಕಾಗಿರೋದೇನಪ್ಪಾ ಅಂತಂದ್ರೆ ಹಣದುಬ್ಬರದ ಇಳಿಕೆ ಆಗ್ಬೇಕಾಗಿದೆ. ಈ ಜಿ ಎಸ್ ಟಿ ಅಂತ ಹೇಳಿದಾಗ ಸರಕುಗಳ ಬೆಲೆ ಹೆಚ್ಚಾದಾಗ obviously value of money comes down, ಹಣದ ಮೌಲ್ಯ ಕಡಿಮೆ ಆಗ್ತದೆ. ಅಂತ ಸಂದರ್ಭದಲ್ಲಿ ಇವತ್ತು ಜಿ ಎಸ್ ಟಿ ಕಡಿಮೆ ಆದಾಗ ಹಣದ ಮೌಲ್ಯ ಕೂಡ ಹೆಚ್ಚಾಗಿ ಈ ಒಂದು ಹಣದುಬ್ಬರದ ಪರಿಸ್ಥಿತಿ ಏನಿದೆ ಅದನ್ನ ಸ್ವಲ್ಪ ತಗ್ಸೋ ಕಡೆ ಕೂಡ ಇದು ಅನುಕೂಲ ಆಗತ್ತೆ. ಆ ಇನ್ನು ಸರಕುಗಳಿಗೆ ಜಿ ಎಸ್ ಟಿ ಕಡಿಮೆ ಆದಂತ ಸಂದರ್ಭದಲ್ಲಿ ಜನರು ಕೊಂಡುಕೊಳ್ಳುವಂತ ಸಾಮರ್ಥ್ಯ ಹೆಚ್ಚಾಗುತ್ತೆ. ಯಾಕೆ ಅಂತಂದ್ರೆ ಅವ್ರಿಗೆ ಕಡಿಮೆ ದುಡ್ಡು ಅಂತ ಅಂದಾಗ ಅವ್ರಿಗೆ ಕೊಂಡ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆದಾಗ ಸರಕಿನ ಬೇಡಿಕೆ ಜಾಸ್ತಿ ಆಗತ್ತೆ. ಸರಕುಗಳ ಬೇಡಿಕೆ ಜಾಸ್ತಿ ಆದಾಗ ನಾನು ಆಗ್ಲೇ ಹೇಳ್ದಾಗೆ ಒಟ್ಟಾರೆ ಬಿಸ್ನೆಸ್ ಆಕ್ಟಿವಿಟೀಸ್ ವಿಸ್ತೀರ್ಣ ವಿಸ್ತಾರಗೊಳ್ಳುತ್ತೆ. ಅದರಿಂದ ಎಂ ಎಸ್ ಎಂ ಇಗಳಾಗಿರ್ಬೋದು ಅಥವಾ ಬೃಹತ್ ಕೈಗಾರಿಕೆಗಳಾಗಿರ್ಬೋದು, ಅಲ್ಲಿ ಏನಾಗ್ತಾ ಹೋಗುತ್ತೆ, ಉತ್ಪಾದನೆ ಜಾಸ್ತಿ ಆಗುತ್ತೆ. ಒಂದು ಕಡೆ ಉತ್ಪಾದನೆ ಜಾಸ್ತಿ ಆಯ್ತು ಅಂದ್ರೆ ನಾವು ಎಕನಾಮಿಕ್ಸ್ ಅಲ್ಲಿ ಹೇಳ್ತೀವಿ, any production requires four factors of production. ನಾಲ್ಕು ಉತ್ಪಾದನಾಂಗಗಳು ಬೇಕಾಗ್ತದೆ: ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ.
ಓಕೆ
ಏನನ್ನೇ ಉತ್ಪಾದನೆ ಮಾಡ್ತೀವಿ ಅಂದ್ರೂ ಕೂಡ ಒಟ್ಟಾರೆ ಇಲ್ಲಿ ವಸ್ತುಗಳಿಗೆ ಬೇಡಿಕೆ ಸೃಷ್ಟಿ ಆಯ್ತು ಅಂತ ಹೇಳಿದ್ರೆ ಉತ್ಪಾದನೆ ಹೆಚ್ಚಾಯ್ತು.
ಎಸ್
ಉತ್ಪಾದನೆ ಹೆಚ್ಚಾಯ್ತು ಅಂದ್ರೆ ಭೂಮಿಗೂ ಬೇಡಿಕೆ ಆಗತ್ತೆ, ಶ್ರಮಿಕನಿಗೂ ಬೇಡಿಕೆ ಆಗತ್ತೆ. ಶ್ರಮಿಕನಿಗೆ ಬೇಡಿಕೆ ಹೆಚ್ಚಾಯ್ತು ಅಂತ ಹೇಳಿದ್ರೆ ಉದ್ಯೋಗ ಸೃಷ್ಟಿ ಆಗ್ತದೆ.
ಹೌದು ಹೌದು
ಸೊ ಉದ್ಯೋಗ ಸೃಷ್ಟಿ ಆಯ್ತು ಅಂತ ಹೇಳಿದಾಗ ಅವನಿಗೆ ಆದಾಯ ಸಿಗುತ್ತೆ, ಆದಾಯದಿಂದ ಉಳಿತಾಯ ಹೆಚ್ಚಾಗುತ್ತೆ, ಉಳಿತಾಯದಿಂದ ಹೂಡಿಕೆ ಹೆಚ್ಚಾಗತ್ತೆ, ಹೂಡಿಕೆಯಿಂದ ಮತ್ತಷ್ಟು ಆರ್ಥಿಕ ಪ್ರಗತಿ ಅಥವಾ ಒಂದು ಬಿಸ್ನೆಸ್ ಆಕ್ಟಿವಿಟೀಸ್ ಏನಿದೆ ಅದೆಲ್ಲವೂ ಕೂಡ ವಿಸ್ತೀರ್ಣಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಎಸ್ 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 ಧನ್ಯವಾದ ಪವಿತ್ರ ಮೇಡಮ್ ನಮ್ಮ ಜೊತೆ ಮಾತಾಡಿದ್ದಕ್ಕೆ.